ಅಲ್ಲ ಸರ್ ಈಗ ಪಂಚ ಹಾಕೊಂಡಿರೋ ಮಾಲ್ ಒಳಗಡೆ ಬಿಡಲ್ವಾ ನಾವು ಚಿಟಿ ಮಾಲಿಗೆ ಸಿನಿಮಾ ನೋಡಕ್ ಬಂದಿದ್ವಿ ಆರ್ ಗಂಟೆಕ್ ಬಂದಿದೀವಿ ಈ ಸೆಕ್ಯೂರಿಟಿ ಇರ್ತಾರೆ ಇವರು ಪಂಚ ಹಾಕೊಂಡವ್ರೆ ನಾವು ಅಲೋ ಮಾಡಲ್ಲ ಅಂತ ಬೆಂಗಳೂರಿನ ವಿಜಯನಗರದ ನಿವಾಸಿಯಾದ ನಾಗರಾಜ್ ಅನ್ನೋರ ತಂದೆ ಮೂಲತಃ ರೈತರು ಅವರು ಹಾವೇರಿಯಿಂದ ಬೆಂಗಳೂರಿನಲ್ಲಿರೋ ಮಗನ ಮನೆಗೆ ಬಂದಿದ್ರು ಜುಲೈ ಹದಿನಾರನೇ ತಾರೀಕು ತಮ್ಮ ವೃದ್ಧ ತಂದೆಯವರಿಗೆ ಸಿನಿಮಾ ತೋರಿಸಿ ಖುಷಿ ಪಡಿಸೋದಕ್ಕೆ ಡಿಸೈಡ್ ಮಾಡಿರೋ ನಾಗರಾಜ್ ಅವರು ತಂದೆಯನ್ನ ಜಿಟಿ ಮಾಲ್ಗೆ ಕರೆದುಕೊಂಡು ಹೋದ್ರು ಸಾಮಾನ್ಯವಾಗಿ ಪಂಚೆ ಉಡೋ ಹವ್ಯಾಸ ಇರೋ ಅವರು ಎಂದಿನ ಹಾಗೆ ಪಂಚೆಯನ್ನ ಉಟ್ಕೊಂಡು ಮಗನ ಜೊತೆಗೆ ಮಾಲ್ಗೆ ಹೋಗಿದ್ರು ಮಾಲ್ನ ಟಾಪ್ ಫ್ಲೋರ್ ನಲ್ಲಿರೋ ಸಿನಿಮಾ ಥಿಯೇಟರ್ನ ಒಳಗಡೆ ಎಂಟ್ರಿ ಕೊಡುವಾಗ ಅಲ್ಲಿ ತಪಾಸಣೆ ಮಾಡೋ ಭದ್ರತಾ ಸಿಬ್ಬಂದಿ ನಾಗರಾಜ್ ಅವರ ತಂದೆಯನ್ನ ತಡೆದಿದ್ದಾರೆ ಪಂಚೆ ಹುಟ್ಟಿರೋದ್ರಿಂದ ಸಿನಿಮಾ ಥಿಯೇಟರ್ ಒಳಗಡೆ ಅವರನ್ನ ಬಿಡೋದಿಲ್ಲ ಅಂತ ಹೇಳಿದ್ದಾರೆ ಆದರೆ ನಾಗರಾಜ್ ಅವರು ಸಿಬ್ಬಂದಿ ವರ್ತನೆಯನ್ನ ಆಕ್ಷೇಪಿಸಿದ್ದಾರೆ ಈ ಸಂದರ್ಭದಲ್ಲಿ ಸಿಬ್ಬಂದಿಯು ಪಂಚೆ ಹುಟ್ಟವರನ್ನ ಒಳಗೆ ಬಿಡಬಾರದು ಅಂತ ಜಿಟಿ ಮಾಲ್ನ ನಿಯಮ ಅಂತ ಹೇಳಿದ್ದಾರೆ ಸುಮಾರು ಅರ್ಧ ಗಂಟೆ ತನಕ ಸಿಬ್ಬಂದಿ ಜೊತೆ ವಾದ ಮಾಡಿದ್ದಾರೆ ಅರ್ಧ ಗಂಟೆ ಆದಮೇಲೆ ಆ ವೃದ್ಧರು ಸಿನಿಮಾ ಮಂದಿರಕ್ಕೆ ಪ್ರವೇಶ ಪಡೆಯದೆ ಮೂಕ ಪ್ರೇಕ್ಷಕರಾಗಿ ನಿಂತಿದ್ರು ಆ ಮುಗ್ಧ ತಂದೆ ಸಿಬ್ಬಂದಿ ತಮ್ಮಿಂದ ಒಂದು ಹಿರಿ ಜೀವಕ್ಕೆ ಅಪಮಾನ ಆಗಿದ್ರು ರೂಲ್ಸ್ ಬಗ್ಗೆನೇ ಮಾತಾಡ್ತಾ ಟೈಮ್ ವೇಸ್ಟ್ ಮಾಡಿದ್ದಾರೆ ಈ ಘಟನೆಯಿಂದ ಬೇಸತ್ತ ನಾಗರಾಜ್ ಅವರು ತಮ್ಮ ತಂದೆಗೆ ಆಗಿರೋ ಅಪಮಾನವನ್ನ ವಿಡಿಯೋ ಮೂಲಕ ಹೇಳಿಕೊಂಡು ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ ಇಷ್ಟೆಲ್ಲ ಆದ್ಮೇಲೆ ಈಗ ಎಲ್ಲಾ ರೈತರಿಗೂ ಕ್ಷಮೆ ಕೇಳ್ತೀನಿ ಅಂತ ಅವಮಾನಿಸಿದ ಭದ್ರತಾ ಸಿಬ್ಬಂದಿ ಕೈ ಮುಗಿದು ಕೇಳಿಕೊಂಡಿದ್ದಾರೆ ಸೆಕ್ಯೂರಿಟಿಗೆ ಗೊತ್ತಾಗದೆ ಹೀಗಾಗಿದೆ ರೈತರಿಗೆ ಕ್ಷಮೆ ಕೇಳ್ತೀವಿ ಸೆಕ್ಯೂರಿಟಿಗೂ ಬುದ್ಧಿ ಮಾತನ್ನ ಹೇಳ್ತೀವಿ ಅವಮಾನಿಸಬೇಕು ಅನ್ನೋ ಉದ್ದೇಶ ಇರಲಿಲ್ಲ ಪಂಚೆ ಹಾಕೊಂಡ್ ಬಂದಿರೋ ವಿಚಾರ ಕೂಡ ಗೊತ್ತಿರಲಿಲ್ಲ ಯಾವುದೇ ರೈತರಿಗೆ ಪಂಚೆ ಹಾಕೊಂಡು ಬರಬೇಡಿ ಅಂತ ನಾವು ಹೇಳೋದಿಲ್ಲ ಅಂತ ಜಿಟಿ ಮಾಲ್ನ ಮೇಲ್ವಿಚಾರಕ ಸುರೇಶ್ ಈಗ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಆದರೆ ರೈತರಿಗೆ ಅವಮಾನ ಮಾಡಿದ ಘಟನೆಯಿಂದ ಆಕ್ರೋಶಗೊಂಡಿರೋ ಕೆಲವು ಕನ್ನಡಪರ ಸಂಘಟನೆಗಳ ಸದಸ್ಯರು ಬುಧವಾರ ಬೆಳಿಗ್ಗೆ ಪಂಚೆ ಹಾಕೊಂಡು ಬಂದು ಜಿಟಿ ಮಾಲ್ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡಿದ್ದಾರೆ ನಮ್ಮರು ರೈತರು ಧರಿಸೋ ಬಟ್ಟೆ ನಮ್ಮ ಸಂಸ್ಕೃತಿ ಆದರೆ ನಮ್ಮ ಸಂಸ್ಕೃತಿಯ ಪ್ರತೀಕವಾದ ರೈತರನ್ನ ಮಾಲ್ನ ಒಳಗಡೆ ಬಿಡದ ಸೆಕ್ಯೂರಿಟಿ ಸಿಬ್ಬಂದಿ ಮತ್ತು ಶಾಪಿಂಗ್ ಮಾಲ್ ವಿರುದ್ಧ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಕನ್ನಡ ಪರ ಹೋರಾಟಗಾರರು ಆಗ್ರಹ ಮಾಡ್ತಿದ್ದಾರೆ ಈ ಪ್ರತಿಭಟನೆಯಲ್ಲಿ ರೂಪೇಶ್ ರಾಜಣ್ಣ ಕೂಡ ಭಾಗಿಯಾಗಿದ್ರು ಹೇಳಿ ಹೇಳ್ತೀರಾ ನೀವು ಪಂಚ ಹೇಳ್ತಿದ್ರಲ್ಲ ಹೇಳಿ ಈಗ ಪಂಚ ಅದೇ ವಿಡಿಯೋ ಹೇಳಿ ನೀವು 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 ಬಿಡ್ತಾ ಇಲ್ಲವಾ ಪಂಚ ಹಾಕೊಂಡಿರೋರ್ಗೆ ಅದೇ ಮಾಲಲ್ಲಿ ಪಂಚ ಈ ಜಿಟಿ ಮಾಲಲ್ಲಿ ಪಂಚ ಹಾಕೊಂಡಿರೋ ಬಿಡಲ್ವಾ ಅಲ್ಲ ಹೇಳಿ

ಹಾಂ ನಮಗೆ ನಿಮ್ಗೆ ಐದು ನಿಮಿಷ ನಿಮಗೆ ತಲೆ ಕೆಟ್ಟಿದೆ ಸರ್ ಅವ್ರು ಏನು ಮಾಡ್ತೀವಿ ಈ ಮಾಲ್ ಒಳಗಡೆ ಬಿಡ ಬಿಡೋಲ್ಲ ಬಿಡೋಲ್ವ ಪಂಚ ಹಾಕ್ಕಂಡಿರೋಲ್ಲ ಜಿ ಟಿ ಅಲ್ಲಿ ಬಿಡಲ್ವಾ ಪಂಚ ಹಾಕೊಂಡಿರೋರು ಬಿಡಲ್ವಾ ನಮ್ಮ ದಂದೆ ನಾವು ಜಿ ಟಿ ಮಾಲ್ಗೆ ಸಿನಿಮಾ ನೋಡೋಕೆ ಬಂದಿದ್ದೀವಿ ಆರು ಗಂಟೆಗೆ ಬಂದಿದ್ದೀವಿ ಈ ಸೆಕ್ಯೂರಿಟಿ ಅಂತಾರೆ ಇವರು ಪಂಚ ಹಾಕೊಂಡವ್ರೆ ನಾವು ಅಲೋ ಮಾಡಲ್ಲ ಅಂತ ಪಂಚೆ ತೋರಿಸ್ಕೊಂಡು ಮಂಚೆ ಹಾಕೊಂಡಿರೋ ಮಾಡಿಲ್ಲ ಹೋಗೋದು ಕರ್ಕೊಂಡೋಗೋದು ಮಾಲೊಳಗಡೆ ಅಲ್ಲಿ ಸೆಕ್ಯೂರಿಟಿ ಕೇಳಿದ್ರೆ ಹೇಳ್ತಾನೆ ಇಲ್ಲ ಸರ್ ನಮ್ಗೆಲ್ಲ ಮಾಡಲ್ಲ ನಮಗೆ ರೂಲ್ಸ್ ಇದೆ ರೂಲ್ಸ್ ಅವ್ರು ನೀವು ಹೋಗಿ ಕೇಳ್ಕೊಳ್ಳಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ರು ಬಿಟ್ಟಿಲ್ಲ ಅವನು ಮೀಡಿಯಾದ ಅಂತಂದ್ರೆ ನೀವೇನ ಇದ್ರು ಅಲ್ಲಿ ಮಾತಾಡ್ಕೊಳ್ಳಿ ಅಂತ ನಾವು ಈಗ ಎಷ್ಟು ಗಂಟೆ ಬಂದಿದ್ದೀವಿ ನಾನು ಆರು ಗಂಟೆಗೆ ಬಂದಿದ್ದು ಆರು ಗಂಟೆಗೆ ನೀವು ಒಳಗಡೆ ಹೋಗ್ತಾ ಸ್ಟ್ರೈಟ್ ಅವ್ರು ಕೇಳಿದ್ದು ನಮ್ಗೆ ಇಲ್ಲ ಸರ್ ನಾವು ಅಲೋ ಮಾಡೋಕ್ಕಾಗಲ್ಲ ಅಲ್ಲಿ ಸೂಪರ್ವೈಸರ್ ಕೇಳಿ ಅಂತ ಅಲ್ಲಿ ಸೂಪರ್ವೈಸರ್ ಕೇಳಿದ್ರೆ ಇಲ್ಲ ಸರ್ ನಾವು ಅಲೋ ಮಾಡಲ್ಲ ಯಾವುದೇ ಕಾರಣಕ್ಕೂ ಅಲೋ ಮಾಡಲ್ಲ ಅವ್ರನ್ನ ಪಂಚ ಹಾಕೋ ಪಂಚ ಹಾಕೊಂಡ್ರೆ ಅಲೋ ಮಾಡಲ್ಲ ಅಂತಂದು ಹೇಳಿದ್ರು ಪಂಚ ಹಾಕೊಂಡ್ರೆ ಅಲೋ ಮಾಡಲ್ಲ ಪಂಚ ಹಾಕಂದ್ರೆ ಅಲೋ ಮಾಡಲ್ಲ ಸರ್ ಹೇಳಿ ಸರ್ ನೀವು ಏನಾಯ್ತು ಸರ್ ಬಂದ್ರಲ್ಲ ಮಾಲೀಕ ಹೆಜ್ಜೆ ಹಾಕೊಂಡ್ ಬಂದ್ರೆ ಹೊರಗೆ ಬಿಡಂಗಿಲ್ಲ ಅಂತಂದ್ರೆ ಅವ್ರು ಬ್ಯಾಟ್ ಹಾಕೊಂಡ್ ಬರ್ಬೇಕು ಏನ್ ಪಂಚಿ ಹಾಕೊಂಡ್ ಬರೋದಪ್ಪ ಏನ ಬಂದು ಬಿಟ್ಟು ಬರೋದಕ್ಕತಿ ನಾವು ಹಳ್ಳಿ ಮಂದಿ ಅಂದ್ರೆ ಅವರೇ ಇರಲಿ ನಮಗೆ ಇದಾಕತಿ ಅಂತ ಯಾವುದಣ್ಣ ಮಾಲಿದು ಬ್ಯೂಟಿ ಬ್ಯೂಟಿ ಮೇಲೆ ಬ್ಯೂಟಿ ಮಾಲ್ ಮಾಡ್ತೀನಿ ನೋಡು ಮಾಡ್ತೀನಿ ನೋಡು ಅಲ್ಲ ನಮಗೆ ನಮ್ಮ ತಂದೆ ತಾಯಿನ ಮಾಲಲ್ಲಿ ಕರ್ಕೊಂಬಂದು ಸಿನ್ಮಾ ನೋಡ್ಬೇಕಂತ ಆಸೆ ಇರುತ್ತೆ ಸಿನ್ಮಾ ತೋರಿಸ್ಬೇಕಂತ ಆಸೆ ಇರುತ್ತೆ ಇವ್ರು ಅವ್ರ ಪಂಚಾಯತ್ ಅಲೌ ಮಾಡಿಲ್ಲ ಅಂದ್ರೆ ಅವ್ರ್ಗೆ ಹೆಂಗೆ ಈಗ ಪ್ಯಾಂಟಾಗಿ ಸ್ಪಾಂಟ್ ಕರ್ಕೊಂಡು ಸರಿ ಅಣ್ಣ ಅವ್ರು ಏನಾರು ಪ್ರೂಫ್ ಏನಾರು ಇದೆಯಣ್ಣ ಅದು ಅವ್ರ ಮ ಸೆಕ್ಯೂರಿಟಿ ಯಾರು ಮಾತಾಡಿರೋದು ಸೆಕ್ಯೂರಿಟಿ ಸಪ್ಲೈಸರ್ ಮಾತಾಡಿರೋದೈತೆ ಅವ್ನು ಕರೆಕ್ಟಾಗಿ ಮಾತಾಡೋದಿಲ್ಲ ಹೇಳಿ ನಾನೇಳ್ತ ಕಾಲಿನ ತೋರಿಸೋದು ವಿಡಿಯೋ ಐತೆ ಅವ್ನು ಕರೆಕ್ಟಾಗಿ ಹ 对了 ಹೇಳಿ ಮತ್ತೆ ಅದರಲ್ಲಿ ಹೇಳ್ತೀರಾ ನೀವು ಪಂಚ ಹಾಕೊಂಡವ್ರನ್ನ ಬಿಡಲ್ಲ ಅಂತ ಹೇಳ್ತಿದ್ರಲ್ಲ ಹೇಳಿ ಈಗ ಪಂಚ ಹಾಕೊಂಡಿದೀರ ಬಿಡಲ್ಲ ಅಲ್ಲ ಅದೇ ವಿಡಿಯೋ ಹೇಳಿ ನೀವು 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 ಬಿಡ್ತಾ ಇಲ್ಲಲ್ವಾ ಪಂಚ ಹಾಕೊಂಡಿರೋರಿಗೆ ಅದೇ ಮಾಲಲ್ಲಿ ಪಂಚ ಈ ಜಿ ಟಿ ಮಾಲಲ್ಲಿ ಪಂಚ ಹಾಕೊಂಡಿರೋ ಬಿಡಲ್ವಾ ಅಲ್ಲ ಬೇಕು ಹೇಳಿ ಅಲ್ಲ ಕೇಸ್ ಹಾಕೇಳಿ நீ மீடியாத பஞ்சாண்டி அல்ல சார் பஞ்சாக்கனா மாலை ஒழுகேடல்